ಸೊಲ್ಲಾಪುರದೊಳಗ ದೊಡ್ಡ ಆಸ್ಥಾನ ಸೊನ್ನಲಾಪುರ ಅಂತಕ್ಕಂಥದ್ದು. ಈಗೆಲ್ಲ ನಾವು ಸೊಲ್ಲಾಪುರ ಸೊಲ್ಲಾಪುರ ಅಂತ ಕರಿತೇವೆ, ಅವಾಗಿನ ಕಾಲಕ್ಕೆ ಸೊನ್ನಲಾಪುರ ಅಂತ ಅದಕ್ಕೆ ಕರೀತಿದ್ರು. ಅಲ್ಲಿ ಒಬ್ಬ ರಾಣಿ ಚಾಮಲಾದೇವಿ ಅಂತಕ್ಕಂಥಕ್ಕೆ ಒಬ್ಬ ಮಹಾರಾಣಿ ಆ ಸೊನ್ನಲಾಪುರವನ್ನು ಆಳ್ತಿರ್ತಾಳೆ. ಅವಾಗ ಆಳುವಾಗ ಅವ್ರ ಗುರುಗಳು ರೇವಣ ಸಿದ್ದೇಶ್ವರ ಶಿವಯೋಗಿಗಳಂತ ಆ ತಾಯಿಯ ಗುರುಗಳು ಅವರು ಆ ತಾಯಿ ಮನೆಗೆ ಆಮಂತ್ರಣ ಮಾಡಿರ್ತಾರೆ. ನೀವು ಯಾಕೆ ನಮ್ಮ ಮನೆಗೆ ಬರ್ರಿ ಅಂತ ತಿಳ್ಕೊಂಡು ನೀವೆಲ್ಲ ಆಮಂತ್ರಣ ಕೊಟ್ಟಿರ್ತೀರಲ್ಲ, ಆ ಆಸ್ಥಾನದ ರಾಣಿ ಆ ಗುರುಗಳಿಗೆ ಆಮಂತ್ರಣ ಕೊಡ್ತಾಳ. ಗುರುಗಳೇ, ಇವತ್ತು ನೀವು ನಮ್ಮ ಮನೆಗೆ ಬಂದು ಪೂಜೆ ಪ್ರಸಾದವನ್ನು ಮಾಡ್ಬೇಕಂತ ತಿಳ್ಕೊಂಡು ಕರೆದಾಗ ಗುರುಗಳು ಅವ್ರ ಮನೆಗೆ ಹೋಗಿ ಪೂಜೆ ಪ್ರಸಾದವನ್ನು ಮುಗಿಸ್ಕೊಡ್ತಾರೆ. ಮುಗಿಸ್ಕೊಂಡು ಮಠಕ್ಕೆ ಹೋಗ್ಬೇಕಂತ ಹೋಗ್ತಿರ್ತಾರ. ಹೋಗುವಂತ ಕಾಲಕ್ಕೆ ಏನಾಗ್ತದ ಅಂತಂದ್ರ ಅಲ್ಲೇ ದಾರಿ ಒಳಗೆ ಒಂದು ಮನೆ ಇರ್ತದ. ಅದು ಯಾರ ಮನೆ ಅಂತಂದ್ರ ಮುದ್ದುಗೌಡ ಹಾಗೂ ಸುಗ್ಗಲಾದೇವಿ ಅಂತ. ಅವ್ರಿಗೆ ಅರವತ್ತು ವಯಸ್ಸಾಗಿರ್ತದ. ಅವ್ರಿಗೆ ಅರವತ್ತು ವಯಸ್ಸಾದ್ರೂ ಕೂಡ ಅವರಿಗೆ ಮಕ್ಕಳಾಗಿರಂಗಿಲ್ಲ ಬಹಳ. ಆ ರಾಣಿ ಮನೆಗೆ ಹೋಗಿ ವಾಪಸ್ ಅವ ಮಠಕ್ಕೆ ಹೋಗುವಂತ ಕಾಲದೊಳಗ ಆ ಶಿವಯೋಗಿ ಮಠಕ್ಕೆ ಹೋಗ್ತಿರ್ತಾನ. ಅವಾಗ ಮುದ್ದುಗೌಡ ಮತ್ತು ಸುಗ್ಗಲಾದೇವಿ ಅಂತಕ್ಕಂಥ ಧರ್ಮ ಪತ್ನಿಗಳು, ಧರ್ಮ ದಂಪತಿಗಳು ಇಬ್ಬರು ಸಹಿತ. ಅವರಿಗೆ ಸುಮಾರು ಅರವತ್ತು ವರ್ಷ ಆಗಿರ್ತದ. ಅರವತ್ತು ವರ್ಷ ಆಗಿರ್ತದ. ಶಿವಯೋಗಿಗಳು ಅವ್ರು ಕರೆದೇ ಇರಂಗಿಲ್ಲ ಇವ್ರನ್ನ, ಶಿವಯೋಗಿಗಳನ್ನ ಅವ್ರ ದಂಪತಿಗಳು ಕರೆದಿದ್ದಿಲ್ಲ. ಅಂದ್ರೂ ಸಹಿತ ಇವರು ಶಿವಯೋಗಿಗಳು ಅವ್ರ ಮನೆಗೆ ಹೋಗಿ ಬಿಡ್ತಾರೆ. ಹೋಗಿ ಬಿಡ್ತಾರ. ಹೋದ್ಕೊಳ್ಳೆ ಅವರು, ಯಪ್ಪ ಶಿವಯೋಗಿ, ನಮ್ದೆಂತ ಪುಣ್ಯ ಆಯ್ತು ಶಿವಯೋಗಿ, ಹಲವು ಮಾತೇನು ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗುವ ಅನ್ನುವ ರೀತಿ ಒಳಗ ಮಹಾತ್ಮ ನಿನ್ನ ಪಾದದಿಂದ ನನ್ನ ಮನೆ ಇವತ್ತಿನ ದಿವಸ ಪುಣ್ಯಕ್ಷೇತ್ರವಾಗಿ ಹೋಯ್ತು ಶಿವಯೋಗಿ, ನೀ ಬಂದಿದ್ದು ನನಗೆ ಬಹಳ ಖುಷಿ ಆಗಿದೆ ಅಂತ ತಿಳ್ಕೊಂಡ ಅತಿಥಿಯ ಸತ್ಕಾರವನ್ನು ಆ ಶಿವಯೋಗಿಗಳಿಗೆ ಅವರು ಮಾಡಿದ್ರು. ಮಾಡಿದ್ಮೇಲೆ ಅವರು ಆಶೀರ್ವಾದ ಮಾಡ್ತಾರಂತ. ಅವ್ರಿಗೆ ಅರವತ್ತು ವರ್ಷ ಆದ್ರೂ ಮಕ್ಕಳಾಗಿರಂಗಿಲ್ಲ. ಆದ್ರೆ ಶಿವಯೋಗಿಗಳು ಏನ್ ಆಶೀರ್ವಾದ ಮಾಡ್ತಾರಂತಂದ್ರ ಮುಂದೊಂದು ದಿನ ಇಡೀ ಜಗತ್ತನ್ನೇ ಬೆಳಗುವಂತ ಅದ್ಭುತವಾದ ಶಿವಯೋಗಿ ನಿನ್ನ ಮನೆಗೆ ಜನ್ಮ ತಾಳಿ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿ ಆ ಶಿವಯೋಗಿಗಳು ಹೋಗ್ತಾರ ಹೋಗ್ತಾರ. ಅವಾಗ ಅವ್ರಿಗೆ ಆಶ್ಚರ್ಯ ಆಗತ್ತೆ, ನಮಗೆ ಈಗಾಗ್ಲೇ ಅರವತ್ತು ವರ್ಷ ಆಗ್ಯದ, ಶಿವಯೋಗಿಗಳ ನಮಗ್ ಮಕ್ಕಳಾಗ್ಲಿ ಇಡೀ ಜಗತ್ತು ಬೆಳಗುವಂತ ಮಕ್ಕಳಾಗ್ತಾನಂತ ಆಶೀರ್ವಾದ ಮಾಡಿ ಹೋದ್ರು, ಇದೇನ್ ಆಶ್ಚರ್ಯ ಅಂತ ತಿಳ್ಕೊಂಡು ಹೋಗ್ತಾರ ಶಿವಯೋಗಿಗಳು. ಹೋದಂತ ಒಂದೇ ಒಂದು ವರ್ಷದೊಳಗ ಅವರಿಗೆ ಒಬ್ಬ ಮಗುವಿನ ಜನ್ಮವಾಗ್ತದ.
ಮಗುವಿನ ಜನ್ಮವಾಗ್ತದ. ಆ ಮಗು ಅವನಿಗೆ ಒಂದ್ ಸ್ವಲ್ಪ ಜ್ಞಾನ ಮಂದ ಇರ್ತದ, ಅವಂಗ ಮಾತು ಬರ್ತಿದ್ದಿಲ್ಲ, ಮೂಕ ಮೂಕನಾಗಿ ಜನ್ಮ ತಾಳತನ. ಜನ್ಮ ತಾಳಿದಾಗ ಆ ಮಗು ಬರ್ಬರ್ತಾ ಬರ್ಬರ್ತಾ ದೊಡ್ಡವಾಗ್ತಾನ. ದೊಡ್ಡವಾದಾಗ ಒಂದು ದಿನ ಆ ತಾಯಿ ಹೇಳತ್ತಾಳಂತ, ಶಾರ್ಟ್ ಕಟ್ನಾಗ ಹೇಳ್ತೀನಿ ನಿಮಗ, ಅದನ್ನ ಹೇಳ್ಕೊತ ಹೋದ್ರ ರಾತ್ರಿ ಬೆಳತನ ಆಕೈತಿ ಕತಿ ನಿಮಗ. ಹೋಗ್ತಾನ ದನ ಕಾಯಕ್ ಹೋಗಂತ ತಿಳ್ಕೊಂಡು ಆ ತಾಯಿ ಒಂದು ದಿನ ದನ ಕಾಯಕ್ಕೆ ಬುದ್ಧಿಯನ್ನು ಕಟ್ಟಿ ಕೆಸಿಂದ ಆ ಮಗನನ್ನು ಕಳಿಸ್ತಾಳ. ಆ ಮಗ ದನ ಕಾಯ್ಬೇಕಂತ ತಿಳ್ಕೊಂಡ ದನವನ್ನು ಎಲ್ಲವನ್ನು ತೀರ್ಕೊಂಡು ಹೋಗ್ತಾನ, ಬುದ್ಧಿಯನ್ನು ಕಟ್ಕೊಂಡು ಹೋಗ್ತಾನ. ಹೋದಾಗ ಅಲ್ಲಿ ಒಬ್ಬ ಕಾವಿಯನ್ನು ಹುಟ್ಟಿರ್ತಕ್ಕಂಥ ಜಂಗಮ ಬರ್ತಾನ. ಸಾಕ್ಷಾತ್ ಭಗವಂತನೇ ಜಂಗಮ ವೇಷವನ್ನು ಧರಿಸಿಕೆಸಿಂದ ಸಾಕ್ಷಾತ್ ಮಲ್ಲಯ್ಯ, ಮಲ್ಲಯ್ಯ ಶ್ರೀಶೈಲದ ಮಲ್ಲಯ್ಯ ಅಂತ ನಾವ್ ಯಾರಿಗೆ ಕರಿತೇವಲ್ಲ, ಸಾಕ್ಷಾತ್ ಮಲ್ಲಯ್ಯನೇ ಬರತಾನ. ಬಂದು ಆ ಸಿದ್ಧರ, ಅವನ ಹೆಸರು ಹೇಳ್ಬಾರ್ದು ಅಂತ ನಾ ತಿಳ್ಕೊಂಡಿದ್ದೆ, ಬಂದ ಬಿಡ್ತಾನ. ಆ ಹುಡುಗನ ಹತ್ರ ಬರ್ತಾನ. ಬಂದ ಕೇಸಿಂದ ಏನಪ್ಪಾ ಆರಾಮದಿ? ಆ ಆರಾಮದಿ. ಮಾತು ಬರ್ತಿದ್ದಿಲ್ಲ ಅವಂಗ, ಮಾತು ಬರ್ತಿದ್ದಿಲ್ಲ. ಅವಾಗ ಏನ್ ಮಾಡ್ಯಪ್ಪ, ಏನ್ ಮಾಡಾಕ್ತಿ, ದನ ಕಾಯಕತ್ತೀನಿ ಅಂತ ಇವನು ಮೂಕದಾಗ ಹೇಳಿದ. ಅವ ಒಳ್ಳೆ ಕೇಳಿದ, ನೀ ಯಾರು ಹಿಂಗೆ ಕೇಳಿದ. ನಮ್ಮ ಮಠದಾಗ ಅದಾರ ಒಂದಿಷ್ಟು ಮಂದಿ ಮೂಕ ಮಕ್ಕಳು, ಎಷ್ಟು ಅದ್ಭುತವಾಗಿ ಮಾತಾಡ್ತಿರ್ತಾವ. ನಾ ಯಾವಾಗಾರ ಕಾರ್ಯಕ್ರಮ ಹೊಂಟೇವನ್ನ ಕೇಳ್ತಾವು, ಆ ಹಿಂಗೆ ಕೇಳ್ತಾವ. ಭಾಳ ಖುಷಿ ಅನ್ಸುತ್ತ ನನಗೆ. ಅವ್ರಿಗೂ ಒಂದು ಕಲೆ ಕೊಟ್ಟಿರ್ತಾನ ಭಗವಂತ. ನೋಡ್, ಕಣ್ಣು ನಿಂತಿದ್ದಿಲ್ಲ ಪುಟ್ಟರಾಜ್ ಗವಾಯಿಗಳಿಗೆ, ಕಣ್ಣು ಇಟ್ಟಿದ್ದಿಲ್ಲ. ಆದ್ರೂ ಇಡೀ ಜಗತ್ತಿಗೆ ಕಣ್ಣು ಕೊಟ್ಟ, ಹಲವಾರು ಸಂಗೀತ ಕಲಾವಿದರಿಗೆ ಜ್ಞಾನದ ಕಣ್ಣು ಕೊಟ್ಟ ಪುಟ್ಟರಾಜ ಗವಾಯಿಗಳು. ನಂಬಿಕೆ ಒಳಗೆ ಏನಾದ್ರೂ ಶಕ್ತಿ ಇಟ್ಟಿರ್ತಾರ. ನಾ ಏನ್ ಹೇಳಕತ್ತಿದ್ದೆ, ನೀ ಯಾರು, ನಿನ್ನ ಹೆಸರೇನು ಅಂತ ಕೇಳಿದಾಗ ಆ ಭಗವಂತ ಹೇಳತ್ತನ, ನನ್ನ ಹೆಸರು ಮಲ್ಲಯ್ಯ. ನಿನ್ನೂರು ಯಾವೂರು? ನನ್ನೂರು ಶ್ರೀಶೈಲ ಅಂತ ತಿಳ್ಕೊಂಡು ಮಲ್ಲಯ್ಯ ಹೇಳಿದ. ಅವಾಗ ಹೇಳಿದ, ಇಬ್ರು ಕೂತು ಬಾ ಊಟ ಮಾಡೋಣ ಅಂತ ತಿಳ್ಕೊಂಡು ಆ ಸಣ್ಣ ಪುಟ್ಟ ಬಾಲಕ ಆ ಮಲ್ಲಯ್ಯನನ್ನು ಕರ್ಕೊಂಡು ಊಟ ಮಾಡಿದ. ಊಟ ಮಾಡಿದ ಊಟ ಮಾಡಿದ ಊಟ ಎಲ್ಲ ಖಾಲಿ ಆಯ್ತು. ಅವಾಗ ಹೇಳಿದ, ಅಲ್ಲ ನಿನ್ ಒಬ್ಬನ ಪೂರ್ತಕ ಈ ಊಟ ತಂದಿನಿ ಇವತ್ತ, ಇದು ನನಗೇನು ಸಾಧ್ಯ ಇಲ್ಲಿದು, ನನಗೆ ಹೊಟ್ಟಿನ ತುಂಬಿಲ್ಲ, ಇನ್ನೊಂದ್ ಸ್ವಲ್ಪ ಮನೆಗೆ ಹೋಗಿ ಏನ್ರ ಪ್ರಸಾದ ತಗೊಂಡು ಬಾ ಹೋಗ್ ಅಂತ ತಿಳ್ಕೊಂಡು ಆ ಮಲ್ಲಯ್ಯ ಆ ಪುಟ್ಟ ಬಾಲಕನನ್ನ ಕಳಿಸ್ತಾನ ಮನೆಗೆ. ಅವಾಗ ಇವ ಬಹಳ ಉತ್ಸುಕತೆಯಿಂದ ಓಡಿ ಅವನಿಗೆ ಗೊತ್ತಿಲ್ಲ ಇವ ದೇವರದನ, ಇವ ಮಲ್ಲಯ್ಯ, ಇವ ಸಾಕ್ಷಾತ್ ಭಗವಂತ ಅದಾನ ಅಂತ ತಿಳ್ಕೊಂಡು ಆ ಬಾಲಕಗ್ ಗೊತ್ತಿರ್ಲಿಲ್ಲ. ಇವ ಹೋದ ಮನೆಗೆ, ಓಡಿ ಓಡಿ ಹೋದ. ಯವ್ವ ಅಲ್ಲಿ ಒಬ್ಬ ಸ್ವಾಮೀಜಿ ಬಂದಾನ, ಜಂಗಮ ಬಂದಾನ. ಇವ ಹೋದ್ಕೂಡ್ಲೆ ಮಾತ ಬರ್ತಿದ್ದಿಲ್ಲ, ಅವ್ವ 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 ಅಂತ ಕರಿಯಾಕತ್ತ. ಅವಾಗ ಅವ್ರ ಅವ್ವಗ ಎಷ್ಟು ಖುಷಿ ಆತಂದ್ರ, ಹಡದ ತಾಯಿಗೆ ಒಟ್ಟ ಮಾತನಾಡದೆ ಇರ್ತಕ್ಕಂಥ ಮಗ ಹಡದ ತಾಯಿಗೆ ಒಮ್ಮಲಿಗೆ ಅವ್ವ ಅಂತಂದಾಗ ಎಷ್ಟು ಖುಷಿ ಆಗಿರ್ಲಿಕ್ಕಿಲ್ಲ. ಅವರ ತಾಯಿಗೆ ಖುಷಿ ಆತು ಬಾಳ. ಏ ಇವ ಮಾತಾಡಕತ್ತ, ನಾ ಮೂಕಿದ್ದ ಮಾತಾಡೋದು ಕಲಿತ ಅಂತ ತಿಳ್ಕೊಂಡು ಬಹಳ ಖುಷಿಯಾಗಿ, ಯವ್ವ ಅಲ್ಲಿ ಸ್ವಾಮೀಜಿ ಬಂದಾರ ಬಾ, ಅಲ್ಲಿ ಅವ್ರು ಗಂಜಿ, ಅವ್ರಿಗೆ ಅಂಬ್ಲಿ ಗಂಜಿ ಮಾಡಿಕೊಡು ಬಿಸಿ ಬಿಸಿದ ಅಂತ ತಿಳ್ಕೊಂಡು ಆ ಪುಟ್ಟ ಬಾಲಕ ಅವರ ತಾಯಿಗೆ ಹೇಳಿದಾಗ ಆ ತಾಯಿ ಗಂಜಿ ಬಿಸಿ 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 ಖುಷಿಯಿಂದ ಖುಷಿಯಿಂದ ಕಣ್ಣೀರು ಒರೆಸ್ಕೊತ ಆ ತಾಯಿ ಗಂಜಿ ಮಾಡಿದ್ಲು. ಗಂಜಿ ಮಾಡಿ ಆ ಬಾಲಕನ ಕೈಯಾಗ ಕೊಟ್ಟು ಕಳಿಸ್ತಾಳ. ಇವ ತಗೊಂಡು ಹೋದ. ಮಲ್ಲಯ್ಯ ಅದೇ ಜಾಗದೊಳಗಿರ್ತಾನಂತ ಹೋದ. ಆದ್ರ ಮಲ್ಲಯ್ಯ ಅಲ್ಲಿ ಇರುವುದಿಲ್ಲ. ಹುಡುಕ್ಯಾಡ್ತಾನ ಹುಡುಕ್ಯಾಡ್ತಾನ, ಗುಡ್ಡದೊಳಗ ಹೋಗ್ತಾನ, ಮೊಳ ಕಂಟ್ಯಾಗ ತಿರ್ಗಾಡ್ತಾನ, ಎಲ್ಲಿ ಸಿಗುವುದಿಲ್ಲ. ಅವಾಗ ಒಂದಿಷ್ಟು ಜನ ಶ್ರೀಶೈಲಕ್ಕೆ ಪಾದಯಾತ್ರೆ ಹೋಗ್ತಿರ್ತಾರ. ಮಲ್ಲಯ್ಯ ಮಲ್ಲಯ್ಯ ಸಿರಿಗಿರಿ ಮಲ್ಲಯ್ಯನ ನೋಡೋಣ ಬನ್ನಿ, ಎಲ್ಲರೂ ಭಜನೆ ಮಾಡ್ಕೋತ ನಡಿ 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 ಹೋಗೋಣ ನಡಿ, ಶ್ರೀಶೈಲ ಮಲ್ಲಯ್ಯನ ನೋಡೋಣ ನಡಿ ಅಂತಕ್ಕಂಥದನ್ನ ಮಾತಾಡ್ಕೋತ ಭಜನೆಯನ್ನ ಆಡ್ಕೋತ ಶ್ರೀಶೈಲಕ್ಕೆ ಹೋಗ್ತಿರ್ತಾರ. ಅದು ಇವನ ಕಿವಿಗೆ ಮುಟ್ತದ. ಇವನ ಕಿವಿಗೆ ಮುಟ್ಟಿ ಅವಾಗ, ಏ ಶ್ರೀಶೈಲ ಮಲ್ಲಯ್ಯ ನಿಮಗೂ ಗೊತ್ತದ, ನಾನು ಎಲ್ಲದನವ, ಅವನ ಹುಡುಕ್ಯಾಡಕತ್ತಿನ, ನನಗ್ ಗಂಜಿ ತೊಂಬ ಅಂತ ಹೇಳಿ ಕೇಸಿಂದ ಎಲ್ಲೇ ತಪ್ಪಿಸ್ಕೊಂಡು ಹೋಗ್ಯಾನ ಮಲ್ಲಯ್ಯ, ಅವ ನನಗ್ ಸಿಗವಲ್ಲ, ನೀವು ನನ್ನ ಶ್ರೀಶೈಲ ಮಲ್ಲಯ್ಯನ ಹತ್ರ ಕರ್ಕೊಂಡು ಹೋಗ್ರಿ ಅಂತ ತಿಳ್ಕೊಂಡ ಆ ಬಾಲಕ ಆ ಪಾದಯಾತ್ರಿಗಳಿಗೆ ಹೇಳ್ತಾನ. ಹೋದ, ಅವ್ರ ಜೋಡಿ ಕೂಡಿ ಶ್ರೀಶೈಲಕ್ಕೆ ಹೋದ. ಶ್ರೀಶೈಲಕ್ಕೆ ಹೋಗಿ ಕೇಸಿಂದ ಅಲ್ಲಿ ಕರ್ಕೊಂಡು ಹೋಗ್ತಾರ. ಗರ್ಭ ಗುಡಿ ಒಳಗ ಕರ್ಕೊಂಡೋಗಿ ಅಲ್ಲಿ ಲಿಂಗವನ್ನು ತೋರಿಸಿ ಹೇಳ್ತಾರ, ನೀವು ಹುಡುಕ್ಯಾಡಿರ್ತಕ್ಕಂಥ ಮಲ್ಲಯ್ಯ ಎಲ್ಲಿ ಇಲ್ಲ, ಈ ಲಿಂಗದೊಳಗ ಮಲ್ಲಯ್ಯ ಅದ ನೋಡಿ, ಇವನೇ ಮಲ್ಲಯ್ಯ ಅಂತ ತಿಳ್ಕೊಂಡು ಆ ಪಾದಯಾತ್ರಿಗಳು ಆ ಬಾಲಕಗ ತೋರಿಸಿದಾಗ ಅವಾಗ ಆ ಬಾಲಕ ಹೇಳತ್ತ, ಏ ಇವ ಮಲ್ಲಯ್ಯ ಅಲ್ಲ, ಅವ ಮನುಷ್ಯ ನನ್ನಂಗ ಇದ್ದ, ಮನುಷ್ಯ ಇದ್ದ, ವಯಸ್ಸಾಗಿತ್ತವಂಗ, ವೃದ್ಧ ಇದ್ದ, ಅವ ಮಲ್ಲಯ್ಯ ಇವ ಮಲ್ಲಯ್ಯ ಅಲ್ಲ, ನನಗ್ ಭೇಟಿ ಆದವ ಇವ ಅಲ್ಲ, ನನಗ್ ಇವ ಬೇಕಾಗಿಲ್ಲ, ಅವನ ಮಲ್ಲಯ್ಯ ಬೇಕ ಅಂತ ತಿಳ್ಕೊಂಡು ಮತ್ತ ಆ ಮಲ್ಲಯ್ಯನನ್ನ ಬೆಟ್ಟ ಹುಡುಕ್ಯಾಡಕ್ಕೆ ಪ್ರಾರಂಭ ಮಾಡಿದ. ಮತ್ತ ಹೋದ, ಮುಳ್ಕಟ್ಟಿಗೆ ಬಿದ್ದು ಗುಡ್ಡದೊಳಗ್ ಬಿದ್ದು ಹೋದ. ಅಲ್ಲಿ ಒಂದು ಕಮರಿ ಕೊಳ್ಳ ಅಂತ ಬರ್ತದ, ಹೌದಿಲ್ರಿ ಸಿದ್ದೇಶ್ವರ? ನೋಡ್ರಲ್ಲ, ಕಮರಿ ಕೊಳ್ಳ ಅಂತ ಬರ್ತದ, ದೊಡ್ಡ ಗುಡ್ಡದೊಳಗ ಒಂದು ಕೊಳ್ಳ, ನೀರ್ ಹರಿತಾವಲ್ಲಿ. ಅಲ್ಲಿ ಹೋದಗಳನೆ ಅವ ಮಲ್ಲಯ್ಯ ಸಿಗುವುದಿಲ್ಲ. ಸಿಗ್ಲಾರ್ದಂತ ಸಂದರ್ಭದೊಳಗ ಅವ ಏನ್ ಮಾಡತಾನಂದ್ರ, ಮಲ್ಲಯ್ಯ ನೀ ಒಟ್ಟ ಸಿಗುದಿಲ್ಲಲ್ಲ, ನೀ ನನಗ್ ಬೇಕಾಗಿಲ್ಲ, ನನಗ್ ಬಹಳ ಕೋಪ ಬಂದದ, ನನಗೇನು ಬೇಕಾಗಿಲ್ಲ, ನಾನು ನನ್ನ ಪ್ರಾಣವನ್ನು ಬಿಟ್ಟು ಬಿಡ್ತೀನಿ ಅಂತ ತಿಳ್ಕೊಂಡು ಆ ಮುದ್ದು ಬಾಲಕ ಏನ್ ಮಾಡ್ತಾನಂದ್ರ ಆ ಕೊಳ್ಳದೊಳಗ ಬಿದ್ದು ಬಿಡ್ತಾನ. ಮಲ್ಲಯ್ಯ ಅಂತ ತಿಳ್ಕೊಂಡು ಕೂಗಿ ಕೈಸಿಂದ, ಓ ಮಲ್ಲಯ್ಯ, ಓ ಶ್ರೀಶೈಲದ ಮಲ್ಲಯ್ಯ ಅಂತ ತಿಳ್ಕೊಂಡು ಕೂಗಿ ಆ ಕೊಳ್ಳದೊಳಗ ಬಿದ್ದು ಬಿಡುತ್ತಾನ. ಅವಾಗ ಆ ಸಾಕ್ಷಾತ್ ಶ್ರೀಶೈಲದ ಮಲ್ಲಯ್ಯನೇ ಅವನ ಅವತಾರವನ್ನು ತಾಳಿ ಆ ಬಾಲಕನ ಕೈ ಹಿಡಿದ ಕೇಸಿಂದ, ತನ್ನ ಕೈ ಒಳಗೆ ಹಿಡಿದ ಕೇಸಿಂದ ಆ ಬಾಲಕನನ್ನು ಎತ್ತುಕೊಂಡು ಮೇಲೆ ಬರುತ್ತಾನ. ಆ ಬಾಲಕನೇ ಯಾರು? ಸೊನ್ನ ಸೊನ್ನಲಾಪುರದ ಸಿದ್ದರಾಮ ಶಿವಯೋಗಿ. ಸೊನ್ನಲಾಪುರದ ಸಿದ್ದರಾಮ ಶಿವಯೋಗಿಗೆ ಆ ಬಾಲಕ ಇದ್ದಾಗ ಆ ಮಲ್ಲಯ್ಯನ ದರ್ಶನವಾಯಿತು. ದರ್ಶನವಾಗಿ ಆ ಮಲ್ಲಯ್ಯ ಕೇಳ್ತಾನ, ಏ ಮಲ್ಲಯ್ಯ ಎಲ್ಲಿ ಹೋಗಿದ್ನಿ, ನಿನ್ನ ಎಟ್ಟು ಹುಡುಕ್ಯಾಡಬೇಕು ಓ ಮಲ್ಲಯ್ಯ, ನಿನಗ್ ಗಂಜಿ ತಂದಿ ನೋಡು. ಅವ ಎಷ್ಟು ದಿನ ಹುಡುಕ್ಯಾಡಿದ್ನಂತಂದ್ರ ಹದ್ನಾಲ್ಕು ಹದಿನೈದು ದಿನ ಮಲ್ಲಯ್ಯನ ಹುಡುಕ್ಯಾಡಿದ್ದ. ಆದ್ರ ಅವಾಗ ಅಂಬ್ಲಿ ಕೊಡ್ತಾನ ತೆಗೆದು, ತನ್ನ ಬುತ್ತಿ ತೆಗೆದು ಅಂಬ್ಲಿ ಕೊಡ್ತಾನ. ಆ ಎಂತ ಪವಾಡ ಅಂತಂದ್ರ ಆ ಅಂಬ್ಲಿ ಏನಿರ್ತದಲ್ಲ ಅಳಿಸಿ ಹೋಗಿರ್ಬೇಕು, ಆದ್ರ ಬಿಸಿ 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 ಸುಡಾಕತ್ತಿತ್ತ ನೋಡೋದು ಅಂಬ್ಲಿ, ರಾಗಿ ಅಂಬ್ಲಿ ಸುಡಾಕತ್ತಿತ್ತು. ಅದ ಅಂಬ್ಲಿಯನ್ನ ಕೊಟ್ಟ ಮಲ್ಲಯ್ಯ ಕೊಟ್ಟ. ಬಹಳ ಆನಂದದಿಂದ ಮಲ್ಲಯ್ಯ ಆ ಅಂಬ್ಲಿಯನ್ನು ಕುಡಿದು ಸಂತೃಪ್ತಿ ಆದ. ಸಂತೃಪ್ತಿ ಆಗಿ ಆ ಮಲ್ಲಯ್ಯ ಆ ಸಿದ್ದರಾಮನಿಗೆ ಕೇಳತನ, ಸಿದ್ದರಾಮ ನಿನಗೇನು ವರ ಬೇಕು ಕೇಳು, ಎರಡು ವಡ ವರ ಕೊಡ್ತೀನಿ ನಿನಗ, ನಿನಗೇನ್ ಬೇಕು ಕೇಳು ಅಂತಂದಾಗ ಅವಾಗ ಹೇಳಿದ್ನಂತ, ಮಲ್ಲಯ್ಯ ನನಗೆ ಒಂದನೇ ವರ ಏನು ಕೊಡು ಅಂತಂದ್ರ, ನನಗೆ ನಿನ್ನ ಮೂರನೇ ಕಣ್ಣು ಏನದಲ್ಲ, ಮುಕ್ಕಣ್ಣ ಅಂತ ಕರೀತಾರೆ ಶಿವನಿಗೆ, ನಿನ್ನ ಮೂರನೇ ಕಣ್ಣು ಏನದಲ್ಲ ಅದ ಕಣ್ಣ ನನಗ್ ಕೊಡು ಅಂತ ತತತ್ಸು ಅಂತ ತಿಳ್ಕೊಂಡು ಆ ಮಲ್ಲಯ್ಯ ಕೊಟ್ಟ. ಎರಡನೇ ವರ ಏನ್ ಕೇಳಿದ್ನಂತಂದ್ರ, ಈಗ ಶ್ರೀಶೈಲ ಪುಣ್ಯಕ್ಷೇತ್ರ ಅಂತ ಏನೈತಲ್ಲ, ನೀ ಇಲ್ಲೇ ಇರ್ತಿ ಅಂತ ಎಲ್ಲಾ ಜನ ಹೇಳ್ತಾರ, ನೀನು ಏನ್ ಮಾಡ್ಬೇಕಂದ್ರ ನಮ್ಮ ಸೊನ್ನಲಾಪುರದೊಳಗು ಶಾಶ್ವತವಾಗಿ ನೀ ಇರ್ಬೇಕಂತ ತಿಳ್ಕೊಂಡು ಎರಡನೇ ವರವನ್ನು ಕೇಳ್ತಾನೆ ಸಿದ್ದರಾಮ ಶಿವಯೋಗಿ. ಎರಡನೇ ಶ್ರೀಶೈಲ ಯಾವ್ದಾಗ್ಬೇಕಂದ್ರ ಅದು ನನ್ನ ಸಣ್ಣಲಾಪುರನ ಎರಡನೇ ಶ್ರೀಶೈಲ ಆಗ್ಬೇಕು, ನೀ ಯಾವಾಗ್ಲೂ ಸೊನ್ನಲಾಪುರದಾಗಿರ್ಬೇಕಂತ ತಿಳ್ಕೊಂಡು ಎರಡನೇ ವರ ಸೊನ್ನಲಾಪುರದ ಸಿದ್ದರಾಮ ಶಿವಯೋಗಿ ಆ ಮಲ್ಲಯ್ಯಗೆ ಕೇಳ ಆಯ್ತಂತ ತಿಳ್ಕೊಂಡು ಆಶೀರ್ವಾದ ಮಾಡ್ತಾನೆ ನೋಡ್ರಿ. ನಂಬಿ ಕರೆದಡೆ ಓ ಎನ್ನನೆ ಶಿವನು, ನಂಬಿಕೆ ಇರ್ಬೇಕು. ಅವನ್ ಸಿದ್ದರಾಮಗ ಏ ಮಲ್ಲಯ್ಯ ಸಿಗ್ತಾನ, ನನ್ನ ಅಂಬ್ಲಿ ಕುಡಿತಾನ ಅಂತಕ್ಕಂತ ನಂಬಿಕೆ ಇಟ್ಟುಕೊಂಡು ಅವ ಕುಡ್ಡ ಕಲ್ಲು ಕಂತಿ ಅನ್ನದೇ ತಿರುಗಾಡಿದ. ಅವನು ಮಲ್ಲಯ್ಯ ಪ್ರತ್ಯಕ್ಷ ಆಗಿ ಅವನ ಅಂಬ್ಲಿಯನ್ನು ಕುಡಿದಿರ್ತಕ್ಕಂಥ ಘಟನೆ ನಮ್ಮ ಧರ್ಮದೊಳಗೆ, ನಮ್ಮ ಇತಿಹಾಸದೊಳಗೆ ನಾವೆಲ್ಲರೂ ಸಹಿತ ಓದ್ತೇವೆ. ಇದು ನಡೆದಿರ್ತಕ್ಕಂಥ ಘಟನೆ ಇದು ಎಲ್ಲ, ಹೌದಿಲ್ಲವ?
ನಂಬಿಕೆ ಇರ್ಬೇಕು ನಮಗೆ, ಭಗವಂತ ಆಶೀರ್ವಾದ ಮಾಡ್ತಾನ ಅಂತಕ್ಕಂಥ ನಂಬಿಕೆ ಇತ್ತಂತಂದ್ರ ನಮ್ಗೆ ಎಂಥ ಕಷ್ಟದೊಳಗೂ ಸಹಿತ ಆ ಭಗವಂತ ನಮ್ಗೆಲ್ಲರಿಗೂ ಕೂಡ ಪಾರ ಮಾಡ್ತಾನ. ನಂಬಿಕೆ ಇರ್ಲಿಕ್ಕಂದ್ರ ಯಾವ ಭಗವಂತ ಬರಂಗಿಲ್ಲ, ಯಾ ನಿಮ್ಗೆ ಯಾರು ಬರಂಗೇ ಇಲ್ಲ. ನಂಬಿಕೆ ಇರ್ಬೇಕು. ಯಾವ್ದಾರ ಅವತಾರದೊಳಗೆ ಬಂದ ಆ ಭಗವಂತ ನಮ್ಮನ್ನ ರಕ್ಷಣೆ ಮಾಡತ್ತಾನ. ನಂಬಿಕೆ ಇರ್ಲಿಕ್ಕಂದ್ರೆ ಏನೂ ನಡೆಯಂಗಿಲ್ಲ.